ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಂತ್ರ ಪಠನೆಯಿಂದ ಆತ್ಮಶಕ್ತಿಯನ್ನ ಹೆಚ್ಚಿಸಲು ಸಾಧ್ಯನಾ ಅಂದ್ರೆ, ಯಾವ ಜೀವ ದೇಹದಲ್ಲಿ ಬಾಡಿ ಹೋಗಿರುತ್ತೆ, ಶಕ್ತಿಯನ್ನ ಕಳ್ಕೊಂಡಿರುತ್ತೆ, ಶಕ್ತಿಯನ್ನ ಕುಂದಿಸ್ಕೊಂಡಿರುತ್ತೆ. ಉದಾಹರಣೆಗೆ ಎಷ್ಟೋ ಜನರು ಬೆಡ್ ರಿಡನ್ ಆಗಿರ್ತಾರೆ, ಕೋಮಾ ಅವಸ್ಥೆಗೆ ಹೋಗಿರ್ತಾರೆ. ದೇಹ ಇದ್ದು ಕೂಡ, ಅವರಲ್ಲಿ ಜೀವ ಇದ್ದು ಕೂಡ ಸ್ವತಃ ನಡೀಲಿಕ್ಕಾಗೋದಿಲ್ಲ, ಆಹಾರ ಸೇವನೆ ಮಾಡ್ಲಿಕ್ಕಾಗೋದಿಲ್ಲ, ಮಾತಾಡ್ಲಿಕ್ಕಾಗೋದಿಲ್ಲ, ಎದ್ದು ಓಡಾಡ್ಲಿಕ್ಕಾಗೋದಿಲ್ಲ, ಹಾಗೆ ನಿದ್ದೆಯನ್ನು ಕೂಡ ಮಾಡಲಿಕ್ಕೆ ಆ ದೇಹ ಸಹಕಾರವನ್ನು ಕೊಡೋದಿಲ್ಲ. ಒಂದು ರೀತಿಯಾಗಿ ಜೀವಿತ ಅವಸ್ಥೆ ಆದ್ರೂ ಕೂಡ ಯಾವುದೇ ಕಾರ್ಯವನ್ನು ಕೂಡ ಮಾಡ್ಲಿಕ್ಕಾಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ದೇಹದ ಆತ್ಮಶಕ್ತಿ, ಜೀವ ಚೈತನ್ಯ, ಜೀವಾತ್ಮದ ಬಲ ಎಂಬತಕ್ಕಂಥದ್ದು ಕುಗ್ಗಿರುತ್ತೆ, ವೀಕ್ ಆಗಿರುತ್ತೆ, ಮುದುಡಿಕೊಂಡಿರುತ್ತೆ, ಸಂಕಷ್ಟಕ್ಕೆ ಒಳಗಾಗಿರುತ್ತೆ, ಶಕ್ತಿಹೀನತೆಯಿಂದ ಬಳಲ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಮಂತ್ರವನ್ನ ಹೇಳೋದ್ರಿಂದ ಅವ್ರಿಗೆ ಯಾವುದೇ ಕಾರ್ಯ ಆಗೋದಿಲ್ಲ ಅಂತೀರಾ? ಹಾಗಾದ್ಮೇಲೆ ಮಂತ್ರ ಹೇಳೋರ್ಗೆ ಯಾರು? ಆಗೋರ್ಗೆ ಏನಾದ್ರೂ ಮಂತ್ರ ಹೇಳ್ತಕ್ಕಂಥದ್ದಿದ್ರೆ ಮನಸ್ಸಲ್ಲೂ ಕೂಡ ಜಪವನ್ನು ಮಾಡ್ಬೋದು. ಮಾಡ್ತಕ್ಕಂಥವ್ರಿಗೆ ಯಾವುದಾದ್ರೂ ಒಂದು ಮಾರ್ಗವನ್ನು ಭಗವಂತ ಕಲ್ಪಿಸ್ತಾನೆ. ಮನಸ್ಸಲ್ಲೂ ಕೂಡ ಮಂತ್ರವನ್ನ ಹೇಳ್ಬೋದು, ಅವರ ಬದಲಿಗೆ ಬೇರೆಯವರು ಕೂಡ ಮಂತ್ರವನ್ನ ಹೇಳ್ಬೋದು. ಆ ಸಂದರ್ಭದಲ್ಲಿ ಮಂತ್ರವನ್ನ ಹೇಳೋದ್ರಿಂದ ಆತ್ಮಶಕ್ತಿ, ಜೀವಾತ್ಮದ ಬಲ ಹೆಚ್ಚಾಗುತ್ತಾ ಅಂದ್ರೆ ಖಂಡಿತ ಜೀವಾತ್ಮದ ಬಲ ಹೆಚ್ಚಾಗ್ತಕ್ಕಂಥ ಮಂತ್ರಗಳನ್ನ ಹೇಳೋದ್ರಿಂದ, ಆತ್ಮದ ಬಲ ಹೆಚ್ಚಾಗ್ತಕ್ಕಂಥ ಮಂತ್ರಗಳನ್ನ ಹೇಳೋದ್ರಿಂದ, ವಿಶೇಷವಾಗಿ ಜೀವರಕ್ಷಕ ಮಂತ್ರಗಳು, ಅಕಾಲ ಮೃತ್ಯು ನಿವಾರಣೆಗೆ ಪರಿಹಾರ, ಆ ಮಂತ್ರಗಳನ್ನ ಹೇಳುವುದರಿಂದ ಜೀವಾತ್ಮಕ್ಕೆ ಬಲ ಬರುತ್ತೆ, ಶಕ್ತಿ ಬರುತ್ತೆ. ಹಾಗೆ ಪಂಚತತ್ವಗಳು, ಪಂಚಭೂತಗಳ ಆರಾಧನೆ ಅಥವಾ ಅವರ ಮಂತ್ರವನ್ನ ಪಠನೆ ಮಾಡೋದ್ರಿಂದ ಸಕಾರಾತ್ಮಕ ಶಕ್ತಿ ಎಂಬತಕ್ಕಂಥದ್ದು ದೇಹಕ್ಕೆ ಲಭ್ಯವಾಗತ್ತೆ. ಯಾವಾಗ ಮಂತ್ರಗಳನ್ನ ಪಠನೆಯನ್ನ ಮಾಡಲಾಗತ್ತೆ, ನಿರಂತರವಾಗಿ ಮಂತ್ರ ಜಪವನ್ನು ಮಾಡ್ತಕ್ಕಂಥ ಕಾರಣಕ್ಕೆ ಆ ಮನುಷ್ಯನಿಗೆ ಆಯಸ್ಸು ಕಡಿಮೆ ಇದೆ, ಆದ್ರೆ ಜೀವಶಕ್ತಿ ಹೆಚ್ಚಿದೆ, ಜೀವನ ಶಕ್ತಿ ಹೆಚ್ಚಿದೆ. ಅಂತ ಸಂದರ್ಭದಲ್ಲೂ ಕೂಡ ಮನುಷ್ಯ ಉಳ್ಕೋತಾನೆ. ಮನುಷ್ಯನಿಗೆ ಜೀವನ ಶಕ್ತಿಯೇ ಇಲ್ಲ, ಆಯಸ್ಸಿದೆ, ಅಂತ ಸಂದರ್ಭದಲ್ಲಿ ನಿರ್ಜೀವದಂತೆ ಕೂಡ ಬದುಕ್ತಾರೆ. ಆದಾಗ್ಯೂ ಕೂಡ ದೈವ ಬಲದ ಮೇಲೆ ಜೀವನ ಶಕ್ತಿಯನ್ನು ಹೆಚ್ಚಿಸ್ಕೋಬಹುದು. ಜೀವರಕ್ಷಕ ಮಂತ್ರಗಳನ್ನ, ಆತ್ಮರಕ್ಷಕ ಮಂತ್ರಗಳನ್ನ ಹೇಳೋದ್ರಿಂದ ಭಗವಂತನ ಮೇಲೆ ನಂಬಿಕೆ ಇಡಬೇಕು, ಆ ಒಂದು ಪೂರ್ಣ ವಿಶ್ವಾಸವನ್ನ ಇಡಬೇಕು, ಪೂಜೆ ಕೈಕರ್ಯಗಳನ್ನ ಮಾಡಬೇಕು. ಈ ರೀತಿಯಾದಂಥ ಆಚರಣೆಗಳನ್ನ ಮಾಡುವ ಕಾರಣದಿಂದ ಆ ದೇಹದಲ್ಲಿ ಜೀವಕ್ಕೆ ಏನು ಜೀವ ಮುದುಡುಕೊಂಡಿರುತ್ತೆ, ಎಲ್ಲಾರ ದೇಹದ ದೇಹ ಇದ್ದೇ ಇರ್ತದೆ, ಕೈ ಕಾಲೆಲ್ಲ ಆ ಕೈ ಕಾಲಾಡೋದಿಲ್ಲ, ಮಾತನಾಡ್ಲಿಕ್ಕಾಗೋದಿಲ್ಲ. ಆ ಜೀವ ಈಗ ಉದಾಹರಣೆಗೆ ಒಂದು ಬೇರೇನಿದೆ ಅದು ಸಂಕುಚಿತವಾಗುತ್ತೆ. ಈಗ ನಿಮಗೆ ಗೊತ್ತಿರುವಂತೆ ಮನೆಯಲ್ಲಿ ವಾಸ್ತುದೋಷ ನಿವಾರಣೆಗೆ ಕೆಲ ಗಿಡಗಳನ್ನು ಬೆಳೆಸಲಾಗುತ್ತೆ. ವಾಸ್ತುದೋಷ ನಿವಾರಣೆಗೆ ಬಿದಿರಿನ ರೀತಿಯಾಗಿ ಅದಕ್ಕೆ ಬಬಲ್ಸ್ ಅಂದ್ರೆ ಸಣ್ಣ ಸಣ್ಣ ಒಂದು ರೀತಿಯಾಗಿ ಕಾಳುಗಳಿರ್ತಾವೆ. ಅದನ್ನು ನೀರಲ್ಲಿ ಹಾಕಿದ್ರೆ ಅವು ಹಿಗ್ತಾವೆ, ಅದೇ ನೀರಿಂದ ಹೊರ ತೆಗೆದ್ರೆ ಕುಗ್ಗುತ್ತಾವೆ. ಇಲ್ಲೇನಾಯ್ತು? ಕುಗ್ಗುವಿಕೆ ಎಂಬತಕ್ಕಂಥದ್ದು ನೀರಿನ ಕೊರತೆಯಿಂದ ಆಯ್ತಲ್ವಾ? ಹಾಗೆಯೇ ದೇಹದಲ್ಲಿ ಜೀವರಕ್ಷಕಕ್ಕೆ ಆಧ್ಯಾತ್ಮಿಕ ಕೊರತೆಯಿಂದ, ದೈವಬಲದ ಕೊರತೆಯಿಂದ ಜೀವ ಮುದುಡಿಕೊಂಡಿರುತ್ತೆ. ಯಾವಾಗ ಆ ಮಂತ್ರವನ್ನ ಪಠಿಸಲಾಗತ್ತೆ, ಆ ಮಂತ್ರದ ಕಾರಣದಿಂದ ಆ ಸ್ವಯಂ ಮಂತ್ರವನ್ನ ಮನಸ್ಸಿನಲ್ಲಿ ಪಠನೆ ಮಾಡೋದಾಗಿರ್ಬೋದು, ಅಥವಾ ಕೂತು ಎದ್ದಾಡಕ್ ಓಡಾಡಕ್ಕಾಗೋದಿಲ್ಲ, ಮಾತಾಡ್ತಾರೆ, ಕೈಕಾಲಾಡೋದಿಲ್ಲ, ಅಂಥ ಸಂದರ್ಭದಲ್ಲಿ ಸ್ವಯಂ ಮಂತ್ರವನ್ನ ಹೇಳೋದ್ರಿಂದ ನೀರಿಗೆ ಬಬಲ್ಸ್ ಹಾಕಿದ್ರೆ ಹೇಗೆ ಅದು ದೊಡ್ಡ ದೊಡ್ಡ ಬಾಲ್ಗಳ ರೀತಿಯಾಗಿ ಆಗುತ್ತೋ ಹಾಗೆಯೇ ಜೀವಾತ್ಮ ಕೂಡ ತನ್ನ ಶಕ್ತಿ ಸ್ಥಿತಿಯನ್ನ ವ್ಯಾಪಿಸಿಕೊಳ್ತಾ ಹೋಗುತ್ತೆ ದೇಹದಾದ್ಯಂತ. ಯಾವಾಗ ಹಂತ ಹಂತವಾಗಿ ಜೀವಶಕ್ತಿ ಎಂಬತಕ್ಕಂಥದ್ದು ಹೆಚ್ಚಾಯಿತು, ಅದು ಪೂರ್ಣ ನರಮಂಡಲದಾದ್ಯಂತ ವ್ಯಾಪಿಸ್ತು, ತಲೆಗೆ ಸಂಬಂಧಪಟ್ಟಂತೆ, ಕೈಗೆ ಸಂಬಂಧಪಟ್ಟಂತೆ, ಉಗುರಿನವರೆಗೂ. ನಂತರದಲ್ಲಿ ಒಗ್ರು ಬೆಳಿ ಉಗುರು ಬೆಳೀತಕ್ಕಂಥದ್ದು ಕೂಡ ನಿಂತೋಗಿರ್ತಾವೆ ಕೆಲವರಿಗೆ. ಆ ಒಂದು ಉಗುರು ಬೆಳೀತಕ್ಕಂಥದ್ದು, ತಲೆ ಕೂದಲು ಬೆಳೀತಕ್ಕಂಥದ್ದು, ಇದೆಲ್ಲ ಕಾರ್ಯಗಳಾಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ರೋಮಗಳು ಬೆಳೆಯೋದು ನಿಂತೋಗಿರ್ತಾವೆ, ರೋಮಗಳು ಬರ್ತಕ್ಕಂಥದ್ದು, ರೋಮ ಬೆಳೀತಕ್ಕಂಥದ್ದು, ಇದೆಲ್ಲ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ನಂತರದಲ್ಲಿ ಮನುಷ್ಯ ಸರಿಯಾಗಿ ಮಾತನಾಡ್ತಕ್ಕಂಥದ್ದಾಗ್ಲಿ, ನಿಲ್ತಕ್ಕಂಥದ್ದಾಗ್ಲಿ, ನಡೀತಕ್ಕಂಥದ್ದಾಗ್ಲಿ, ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಾಗ್ಲಿ ಹಂತ ಹಂತವಾಗಿ ಆಗ್ತವೆ. ಆದ್ರೆ ಹಂತ ಹಂತವಾಗಿ ಆಗ್ಬೇಕಂದ್ರೆ ಒಂದಿನ ಹೇಳಿ ನೂರು ದಿನ ಸುಮ್ಮನೆ ಇರೋದಲ್ಲ. ಪ್ರತಿದಿನ ಜೀವರಕ್ಷಣೆಯನ್ನು ಮಾಡ್ಕೋಬೇಕಂದ್ರೆ ಪ್ರತಿದಿನ ತ್ರಿಕಾಲದಲ್ಲೂ ಹೇಳಿದ್ರು ಕೂಡ ಒಳ್ಳೇದು. ಮೂರು ಕಾಲ ಹೇಳಕ್ಕಾಗೋದಿಲ್ಲ, ಎರಡು ಕಾಲ ಹೇಳಲೇಬೇಕು. ಈ ರೀತಿಯಾಗಿ ಜೀವರಕ್ಷಕ ಮಂತ್ರಗಳನ್ನ ಹೇಳೋದ್ರಿಂದ ಜೀವಕ್ಕೆ ಬಲ ಸಿಗುತ್ತೆ, ಜೀವಶಕ್ತಿ ಹೆಚ್ಚಾಗುತ್ತೆ. ಈ ಒಂದು ಹೆಚ್ಚಾದಂತಹ ಸಂದರ್ಭದಲ್ಲಿ ಅದನ್ನು ಇನ್ನೂ ಕೂಡ ಉತ್ಕೃಷ್ಟ ಮಾಡ್ಕೊಳ್ಳಲಿಕ್ಕೆ ಪೂಜೆ ಕೈಕರ್ಯಗಳನ್ನ ಮನುಷ್ಯನಿಗೆ ಸಹಾಯ ಆದಂತೆ ಆದಂತೆ ಪೂಜೆ ಕೈಕರ್ಯಗಳನ್ನು ಮಾಡೋದ್ರಿಂದ ಮನುಷ್ಯ ಸಾಮಾನ್ಯ ಸ್ಥಿತಿಗೂ ಕೂಡ ಬರ್ತಾನೆ, ಆಯಸ್ಸಿನ ಹೆಚ್ಚಾಗುವಿಕೆಗೂ ಕೂಡ ಕಾರಣ ಆಗುತ್ತೆ, ಹಾಗೆ ಜೀವನ ಕೂಡ ಮುಂದುವರಿಯಲಿಕ್ಕೆ ಕೂಡ ಕಾರಣ ಆಗುತ್ತೆ. ಈ ರೀತಿಯಾಗಿ ಜೀವರಕ್ಷಕ ಮಂತ್ರಗಳನ್ನ ಹೇಳೋದ್ರಿಂದ ಆತ್ಮವನ್ನ ರಕ್ಷಿಸ್ಕೊಳ್ಬೋದು, ಆತ್ಮಶಕ್ತಿಯನ್ನ ಹೆಚ್ಚಿಸ್ಕೊಳ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋದಕ್ಕೆ ಮುಂಚೆ ಆ ಧೂಪದ ಪೌಡರ್ ಇತ್ಯಾದಿ ಬಗ್ಗೆ ಮುಂದುವರೆದು ನೋಡಿ.